ನನ್ ಹೆಂಡತಿ ಕೂಟ ಕೂಡಿ ಏನೇನ್ ಪ್ಲಾನ್ ಮಾಡಿರಿ?
ನಾವೇನು ಪ್ಲಾನ್ ಮಾಡಿಲ್ಲ, ಮಾಡಿದ್ದೆಲ್ಲ ಶಾರದಮ್ಮನ.
ಮುಚ್ಚ್ರಿ ಬಾಯಿ. ದೇವ್ರಂತ ಶಾರದಮ್ಮನ ಮೇಲೆ ಅಪವಾದ ಹೊರಿಸಿದ್ರ ಆ ದೇವ್ರ ಮೆಚ್ಚಂಗಿಲ್ಲ. ಕರೆ ಹೇಳ್ರೆ, ಏನ್ರ ಶಾರದಮ್ಮ ಬಂದಿದ್ ನೋಡ್ರಿ ನಮ್ಮ ಮನಿ ಒಳಗ?
ನಾವ್ಯಾಕೆ ನೋಡಕ್ ಹೋಗ್ರಿ? ಆಕಿ ಬಂದಿದ್ದೆ ನಮಗೇನು ಗೊತ್ತಿಲ್ಲ.
ಇಲ್ಲ, ಇಷ್ಟೊತ್ತಿಗೆ ಬಂದು ಗೌಡ್ರು ಉಂಡಾರ ಇಲ್ಲ, ತಿಂದಾರ ಇಲ್ಲ, ಆರಾಮ್ ಅದಾರ ಇಲ್ಲ ಅಂತ ಹೇಳಿ ನೋಡ್ ಹೋಗಿದ್ಲಕ್ಕಿ. ಇವತ್ತ ಇಷ್ಟೊತ್ತಾದ್ರೂ ಬಂದಿಲ್ಲ.
ಆಕಿ ಬಂದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕ?
ನನಗ ಅನಸ್ತತಿ ನಿಮ್ದ ಏನ ಕುತಂತ್ರ ಐತಿ ಇದ್ರಾಗ. ತಡಿ, ನಿಮ್ಮನ್ ಒಂದ್ ಕೈ ನೋಡೇ ಬಿಡ್ತಾನಿ. ಸ್ವಲ್ಪ ತಡಿ ದುರ್ಗಪ್ಪ. ಸರಳ ಬಾಯ್ ಬಿಡ್ತೀರೋ ಏನ್ ದುರ್ಗಪ್ಪನ ಕೈ ಹಚ್ಬೇಕು?
ಹೋಗ್ರಿ ಗೌಡ್ರ, ನಿಮ್ಮನ್ನ ಉಳ್ಸಾಕ್ ಬಂದ ನಮ್ ಕುತ್ತಿಗೆ ಗುರ್ಲು ಬಂದತಿ. ಶಾರದಮ್ಮ ಎಲ್ಲಿ ಹೋಗ್ಯಾಳ ಯಾರಿಗ್ ಗೊತ್ತ? ನಮಗೇನ್ ಗೊತ್ತ? ನಮಗೆ ಹೇಳೋಕ ಅನ್ನಕ್ಕೆ ನಮ್ದ ನಮಗ್ ಗೊತ್ತಿಲ್ಲ. ಇಲ್ಲಿಂದ ಯಾವಾಗ ಮನಿ ಸೇರ್ತೇವೆ ಅನ್ನೋದು. ಅಂತದ್ರಾಗ ಶಾರಿದು ಪಾರಿದು ಎಲ್ಲಿ ತಲೆ ಕೆಡ್ಸ್ಕೊಳ? ಅಯ್ಯೋ ನೀನ ಪಾರಿ ಅಂದ್ರ ನೀನ. ಹೌದಲ್ಲ ರೀ? ಯವ್ವ, ಈ ನನ್ನ ಮನಿಗ್ ಬಂದು ತಲೆ ಒಡವಲ್ ನಂದು. ದುರ್ಗಾ ಭಾಡೆ ಮನ್ಯಾಗ ಹುಡುಕ್ಯಾಡೋದ್ ಬಿಟ್ಟು ನಮ್ಮನ್ ಬಂದಾನಿಲ್ಲಿ ಹೆಂಗಸರಂಗ್ ಕೇಳ್ಕೊಂತ ನೋಡಿರೇನ ಎಲ್ಲರ ಕಟ್ಟಿ ಹಾಕಿರೇನ ಅಂತ ಹೇಳಿ. ಅಲ್ಲ ದುರ್ಗಪ್ಪ, ಹುಚ್ಚದೇನ ಶಾಣೆ ಇದೆಯಾ? ಹೋಗ ಮನಿ ತುಂಬ ಹುಡುಕು, ಎಲ್ಲರ ಒಂದು ಮೂಲ್ಯಾಗ ಕುಂತಿರ್ಬೇಕು ಅಥವಾ ಯಾರ ಕಟ್ಟಿ ಹಾಕಿರ್ಬೇಕ. ಥೋ, ಈ ಪಾರಕ್ಕಂದೊಂದು ತಲಿ ಅಂದ್ರೆ ತಲಿ ನೋಡ್ವಾ ಇದ್ರದು, ನನ್ನ ಗುಂಡಿ ತಾನ ತೋಡ್ಕೊಂಡಂಗ.
ಆ ಕಟ್ಟಿ ಹಾಕಿರ್ಬೇಕ ಅಂದ್ರ ನೀವ ಕಟ್ಟಿ ಹಾಕಿರನಾಕಿನ್ನ.
ನಾವೇ ಹಾಕಕ್ ಹೋಗುನ? ಮತ್ ಯಾರ ಬಂದಿರ್ಬೋದು.
ನಿಮ್ಮನ್ನ ಬಿಟ್ಟು ಇವತ್ತಿಗೂ ಈ ನೆಲಮನೆಗೆ ಯಾರು ಬಂದಿಲ್ಲ. ದುರ್ಗಪ್ಪ, ಮನಿ ಎಲ್ಲ ಹುಡ್ಕ್ಯಾಡಿ ಇಲ್ಲ ಒಮ್ಮೆ? ಹಾ, ಇಲ್ಲ. ಶಾಣೆ ಹೋಗ, ಮನ್ಯಾಗೆಲ್ಲ ಹುಡ್ಕ್ಯಾಡ, ಎಲ್ಲರ ಮೂಲ್ಯಾಗ ಸಿಗ್ತಾಳ ನೋಡ. ಹಾ, ಒಂದ್ಸರಿ ಹುಡುಕಿ ನೋಡ್ತೇನೆ ತಡಿ.
ಏ ಪಾರಕ್ಕ, ಕಟ್ಟಿ ಹಾಕಿರ್ಬೇಕು ನೋಡಂತ ಯಾಕ ಅನ್ನಕ್ ಹೋದಿ? ಹೋಗ್ಲಿ ಬಿಡ್ಲಿ ರೇಣಿ, ಆ ಭಾಡ್ಯಾನ ಅಂಡ್ರವೇರಿ ಒಂದ್ ತುರ್ಕೇವಿ ನನಗ ವಾಂತಿ ಬಂದಂಗ ಆಗತೈತೆ ಇವ ನೆನಸ್ಕೊಂಡ್ರೆ. ದೌಡ್ ಮಾಡಿ ದುರ್ಗೆ ಹಾಕಿನ ಹುಡುಕಿ ಕೈ ಕಾಲು ಬಿಚ್ಚಿದ್ನಂದ್ರ ಬಾಯಾಗಿನ ಅರ್ಬಿ ತಕ್ಕೊಂಡು ಒಟ್ಟು ಕಮ್ಮಗ ಉಸಿರಾಡ್ಲಿ.
ಚೊಪ್ಪೋಡ, ಶಾರದಮ್ಮ ಸಿಕ್ಳ. ಹಾ, ಸಿಕ್ಳ. ಎಲ್ಲಿದ್ಲ? ಇವ್ರಿಬ್ರು ಆಕಿನ ಹಿಂದ್ರ ಕೊಲೆ ಕಟ್ಟಾಕ್ಯಾರ. ನೀವಿಬ್ರು ಕಟ್ಟಾಕಿರಿ?
ನಾವ್ ಕಟ್ಟಿಕಿಲ್ರಿ ಗೌಡ್ರ, ಕತ್ತಲಾಗ ನಮ್ಗೇನು ಕಂಡೇ ಇಲ್ರಿ ಗೌಡ್ರ. ಹಾಂಗ ಮೆಟ್ಲ ಇಳದು ನಿಮ್ಮನ್ ಬಿಡಿಸ್ಕೊಂಡು ಹೋದ್ರ ಅಂತ ಬಂದೇವ್ರಿಪ್ಪ. ನಾವ್ ಯಾರನ್ನು ಕಟ್ಟಾಕಕ್ ಹೋಗಿಲ್ಲ, ಯಾರು ನಮ್ಗ ಬೆಟ್ಟಿನೂ ಆಗಿಲ್ಲ.
ಹಂಗಾರ ಶಾರದಮ್ಮ ತನ್ ತಾನ ತನ್ನ ಕೈ ಕಟ್ಟಾಕೊಂಡ್ಲನ? ತನ್ ತಾನ ಬಾಯಾಗ ಅರ್ಬಿ ತುರ್ಕೊಂಡ್ಲ?
ಯವ್ವ, ಈ ಭಾಡೆ ಮತ್ತೆ ಬಾಯಾಗಿನ ಅರ್ಬಿ ನೆನ್ಸಕತ್ ನೋಡ ಯವ್ವ. ಹೊಲಸ ನೆನಸ್ಕೊಂಡ್ರ ವಾಂತಿ ಬಂದಂಗ ಆಗಕತ್ತತ್ ಮೊದ್ಲ.
ಅಲ್ಲ, ನಮ್ಮನ್ ಬಿಟ್ಟು ಈ ಮನ್ಯಾಗ ಯಾರು ಬಂದಿಲ್ಲ. ಕಟ್ಟಿ ಹಾಕ್ಯಾರ ಅಂದ್ರ ನೀವ ಇಬ್ರ ಇರ್ಬೇಕ.
ಇಲ್ರಿ ಗೌಡ್ರ, ಯಾರ ಕತ್ತಲಾಗ ನಮ್ಮನ್ ಹಿಡ್ಕೊಂಡಂಗಾತ. ಎದಿರಿ ದುಡಿದಿರಿ ಆ ಕೋಲ್ಯಾಗ ಅಷ್ಟ ಗುರ್ತ್ರಿ. ಒಂದಿಟ ಪಾರಕ್ಕ ಕೈ ಕಟ್ಟಿದ್ಲ, ಅಷ್ಟ ಗುರ್ತ್ರಿ ನಮಗ, ಮತ್ತೆ ಹೆಚ್ಚಿನ ಗುರ್ತಿಲ್ಲ. ಹ್ಞೂನ್ರಿಪ್ಪ, ನಮಗಂತ್ರು ಯಾರ್ ಕಟ್ಟೇಕ್ಯಾರ ಏನು ಗುರ್ತಿಲ್ಲ. ಹಾಂಗ ಒಂದಿಟ್ಟು ಬಾಯ್ ಮಾಡಿ ಬಬ್ಲಿಕ್ ಮಾಡಿಗಿಡ್ಯಾರ ಅಂತ ಹೇಳಿ ಅಲ್ಲೇ ಒಂದು ಕುಡಿ ಅರಿ ಬಿದ್ದಿತ್ತು, ಅದನ್ನ ತಗೊಂಡು ಬಾಯಾಗ ತುರ್ಕೇವ್ರಿ. ಇಷ್ಟರಿಪ್ಪ, ಮತ್ತೇನು ಗುರ್ತಿಲ್ಲ ನಮಗ.
ಎಲ್ಲ ಮಾಡೋದು ನೀವ ಮಾಡಿರಿ. ಆ ಮತ್ತ ನಮಗೇನು ಗುರ್ತಿಲ್ಲ ಅಂತ ಒಂದಿಟ ಬಾಯಾಗ ಅರ್ಬಿ ತುರ್ಕಿರಿ. ಪಾಪ, ಏನು ಗುರ್ತಿಲ್ಲ ನಿಮ್ಗ.
ದುರ್ಗಪ್ಪ, ಮೊದ್ಲ ಕುಟ್ಟಿ ಮೂಳಿ ಇದ್ದಂಗ ಅದಿ ನೀನ. ಹಾ, ನೀನು ಕಣ್ಣು ಕಾಣ್ತಾವ ಇಲ್ಲ? ಬರೀ ನಾವೇ ಇಬ್ರ ಕಾಣಕತ್ತೇವ ನಿನಗ?
ಯಾರ್ ಬಂದು ಯಾವಾಗ ಎಲ್ಲಿ ಯಾಕೆ ಕಟ್ಟಿ ಹಾಕಿ ಹೋಗ್ಯಾರ ಯಾರಿಗ್ ಗೊತ್ತ?
ಹಾ, ನನ್ನ ಕಣ್ಣು ಕಾಣಂಗಿಲ್ಲ ಅಂತ ಇವ್ರಿಗೆ ಏನ್ರ ಗೊತ್ತಾಗೈತೆ ಮತ್ತೆ? ಮತ್ತೆ ನನಗ ಕಣ್ಣು ಕಾಣಂಗಿಲ್ಲ ಅಂತ ಹೇಳಿ ನನ್ನ ಪ್ರೀತಿ ಸುಮಾನ್ ಮುಂದೆ ಹೇಳ್ಬಿಟ್ರ ಆಕಿ ನನ್ನ ಮದುವೆ ಆಗಂಗೇ ಇಲ್ಲ ಈ ಜಲಮ್ದಾಗ. ಇದನ್ನ ಮಾತ್ರ ನಾನು ಸೀಕ್ರೆಟ್ ಇಡ್ಬೇಕ. ಸುಳ್ಳು ಹೇಳ್ತೀರ? ನಿಮ್ಮನ್ನ ಬಿಟ್ಟು ಯಾರು ಕಟ್ಟಾಕ ಸಾಧ್ಯನೇ ಇಲ್ಲ. ಏ ಶಿವಪ್ಪಗೌಡ, ಹೋಲ್ ಬಿಡ. ನಾನು ಊಟ ಗಿಟ ತರಕ್ ಹೋದಾಗ ಯಾರ ಬಂದಿರ್ಬೇಕು ಮನ್ಯಾಗ, ಹೋಲ್ ಬಿಡ. ಆ ಹೆಣ್ಮಕ್ಳಿಗೆ ಸುಮ್ನೆ ಯಾಕೆ ತಡವದಪ್ಪ, ಸುಮ್ನೆ ಇರೋದ್ ಚಲೋ. ಹೌದು, ಶಾರದಮ್ಮ ಎಲ್ಲದಾಳ? ಶಾರದಮ್ಮ ಬಂದ್ಲ ನೋಡಿ ಇಲ್ಲಿ. ಶಾರದಮ್ಮ
ಬಂದೆ.
ತಾ ಇಲ್ಲಿ ಕೈ ಶಾರದಮ್ಮ, ಹಿಡ್ಕೊಂತೇನಿ.
ದುರ್ಗಾ ಮಾಡ್ಕೋ ಹಿಂದ್ ಸರಿ, ಸೆರೆ ಕುಡಿದು ಗೊಮ್ಮ ಅಂತಿದೀವಿ ಒಂದ್ ಅಳತಿ. ಸರಿ ಹಿಂದ, ನನಗೇನಾಗಿಲ್ಲ.
ಈ ಮುದುಕಿಗೆ ಉಪಕಾರ ಮಾಡಕ್ ಹೋಗಬಾರ್ದು, ಅಪಕಾರ ಮಾಡ್ತೈತಿದ. ಯಾಕ ಶಾರದಮ್ಮ, ಏನ ತರಮದಿಲ್ಲ? ಯಾರ್ ಕಟ್ಟಾಕ್ಯಾರ ನಿನ್ನ?
ಆರಾಮದೇನ್ರಿ ಗೌಡ್ರ? ಯಾರನ್ರಿ ಇಬ್ರು ಬಂದ್ರ ಕತ್ತಲ್ದಾಗ, ಅವ್ರ ಮಕ ಕಾಣ್ಲಿಲ್ಲ, ಮಸಡಿ ಕಾಣ್ಲಿಲ್ಲ, ಅವ್ವ, ಕಟ್ಟಿ ಹಾಕಿ ಬಾಯಾಗ ಅರಬಿ ತುರಿಕಿ ಹೋಗ್ಬಿಟ್ಟಾರ್ರಿ. ಅಂದಂಗ ಗೌಡ್ರೆ, ಇವ್ರಿಬ್ರು ಇಲ್ಲಿ ಯಾಕದಾರ್ರಿ? ಮಳ್ಳಿ ಏನು ಗೊತ್ತಿಲ್ಲಕಿ ತುಕುಣಿಗೆ ಸುಮ್ಮನೆ ಒಯ್ದು ಕಟ್ಟಿ ಹಾಕೇವಿ ಕುರ್ಚಕ್ಕ. ನಾಟಕ ನೋಡಕಿದ ಏನ ಎತ್ತಿ ಹೋಗದ ನಡ ಮುರಿದೇವನ ಅನ್ನರಂಗ ನಾಟಕ ಮಾಡ್ತಾ ಹಂಗ ಮುದಿಬೆಂಡ್ಲಿ.
ಇವ್ರ ಅತಿಥಿಯಾಗಿ ಬಂದಾರ ಇವ್ರು. ನಾನು ಹೆಂಡತಿ ಕೈಯಾಗ ಆಡು ಚಮಚಗಳು ಇವ್ರ.
ಅಯ್ಯೋ ದೇವ್ರ, ಯಾಕೆ ಇವ್ರಿಗೆ ಇಷ್ಟು ಕೆಟ್ಟ ಬುದ್ಧಿ ಹಾಕ್ಯಾನ ದೇವ್ರು? ಹಾ, ಒಬ್ರು ಕೆಟ್ಟ ಮಾಡಿದ್ರೆ ಏನ್ ಚಲೋ ಆಕತಿ ಇವ್ರಿಗೆ ಅಂತ ನಾನು. ಯಾಕಿಂತ ವಕ್ರ ದೃಷ್ಟಿಯಿಂದ ಮನುಷ್ಯರನ್ನ ಹಾಳು ಮಾಡ್ತಾರ ಅಂತಾನೆ. ಏನ್ ಮಾಡ್ಬೇಕ, ನಿನ್ನಂತವ್ರು ಇರ್ತಾರಲ್ಲ ಕೆಟ್ಟ ಹುಳ. ಆ ಏನಿಲ್ ಬೇಮ್ಮ, ನಡಕೇನ್ರ ಪೆಟ್ಟಾಗೈತನ? ಹ್ಞೂ ತಂಗಿ, ಗೌಡ್ರಿಗೆ ಚಂದಿಗೆ ಊಟಕ್ಕೆ ತಂದು ಕೊಡೋದು ಮಾಡೋದು ಮಾಡಕತ್ತೀವಲ್ಲ ನಾವು, ಅದಕ್ಕೆ ನಮ್ಮನ್ನ ಸಾಯಿಸೇ ಬಿಟ್ರಾತಂತ ಹೇಳಿ ಯವ್ವ ಮುರಿದ ಹತ್ತಿಕ್ಕಿ ನನ್ನ ಕುರ್ಚಕ್ಕ ಕಟ್ಟಿ ಬಾಯಾಗ ರಿಪಿ ತುರುಕಿ ಓಡೋಗ್ಯಾರ ಯವ್ವ. ಯಾರದಾರ ಏನ ಏನ್ ಮಾಡೋದು? ನಾವಂತೂ ಒಳ್ಳೆ ಕೆಲಸ ಮಾಡತ್ತೇವೆ ಬೇ. ದೇವ್ರು ಇದ್ದ ಇರ್ತಾನ ನಮ್ಮ ಪಾಲಿಗೆ. ನಾಟಕ ನೋಡ ಯವ್ವ ಹಾಕಿದೆ. ನಾಟಕ ಮಾಡ್ಕೊಂತಾನೆ ಇಷ್ಟು ದಿನ ಬದುಕಾಳಕಿ.
ಶಾರದಮ್ಮ, ನಾನು ಹೋಗಿ ಹಾಕಿದ್ ಏನೈತೆ ಅನ್ನೋದು ಒಂದು ಕೈ ನೋಡೇ ಬಿಡ್ತೇನೆ ಇವತ್ತ. ಸುಳ್ಳ ನನ್ನಲ್ಲಿಂದ ನಿಮಗೆ ಎಲ್ಲಾರ್ಗಿ ತ್ರಾಸ.
ಯಪ್ಪ ಬ್ಯಾಡ್ರಿ, ಮರಿ ಬ್ಯಾಡ್ರಿ ಗೌಡ್ರೆ, ನಿಮ್ಮ ಕಾಲ್ ಬೀಳ್ತೇನೆ ಯಪ್ಪ ನಾನು. ಏನ ನನಗ ಯಾರು ಕೊಟ್ಟು ಜಗಳ ಬೇಡ, ಜೂಟ್ ಬೇಡ, ನೀವಂದು ಚಂದ ಇರ್ಬೇಕಯ್ಯಪ್ಪ, ಅಷ್ಟ ನನ್ನ ಆಸೆ ನೋಡು. ನಿಮ್ಮ ಮನೆ ಅನ್ನದ್ರಿನ ನನ್ನ ಮೇಲೆ ಐತಿ, ನನಗೆ ಏನಾರ ಯಾಕೆ ತ್ರಾಸಾಗ್ಲಿ, ನಿಮಗ ಉಳಿಸ್ಬೇಕಂದ್ರೆ ನನ್ನ ಜೀವ ಬೇಕಾದ್ರೂ ನಾ ಕೊಡ್ತೇನೆ.
ಜಯ ಶಾರದಮ್ಮ, ಸರಿ, ನನ್ನ ಕಾಲ್ ಮುಟ್ಬೇಡ, ನನ್ನ ತಾಯಿಗಿಂತ ಹೆಚ್ಚದಿ ನೀನು.
ನೋಡ್ದೆಲ್ಲ ರೇಣಿ, ಆ ಗೌಡನ್ನ ಪೂರ್ತಿ ಮಿಂಡ್ ವಾಸ ಮಾಡ್ಯಾಳ ಏಕಿ. ಹೌದಾ ಪರಕ, ಆ ಗೌಡನ್ನ ಒಳಗ ಹಾಕೊಂಡಳ. ಅವ ಆಕಿ ಇರುದ್ದ ಏನು ಕೇಳೋದಿಲ್ಲ. ಅವ್ನ್ ಹೆಂಗ್ ಮಾಡಿ ದಾರಿಗೆ ತರ್ಬೇಕು ಅದೇ ತಿಳಿವಲ್ ನನಗೆ. ಏನ್ ಮಾಡಿದ್ರ ಅವ ನಂಬತಾನ ಈಕಿ ಕೆಟ್ಟದಳ ಅಂತ ಹೇಳಿ. ಏನ್ ಮಾಡ್ಬೇಕು? ಏನಾರ ಒಂದು ಪ್ಲಾನ್ ಹುಡುಕಬೇಕು ನಾವು.
ದುರ್ಗಪ್ಪ, ರೂಮ್ನ್ಯಾಗ ಕರ್ಕೊಂಡು ಹೋಗಿ ಮಲಗಿಸು ಶಾಂತಮ್ಮನ, ರೆಸ್ಟ್ ಮಾಡಿ. ಆಕಿಗೆ ಏನ್ರ ಜ್ಯೂಸು ಗೀಸು ಚಲೋದು ಉಣ್ಣಾಕ್ ತಂದು ಕೊಡೋಕೆ ಏನು ಅಂತೇನಂತ ಅದನ್ನ.
ಯಪ್ಪ ಬ್ಯಾಡ್ರಿ, ನೀವು ಚಂದಾಗಿದ್ರೆ ಅಷ್ಟೇ ಸಾಕು. ನಾ ಉಪವಾಸರ ಇರುವಲ್, ನೀವು ವನವಾಸರ ಇರುವಲ್, ನನಗೆ ಎದಕ್ ಬೇಕಾಗೈತ್ರಿ? ನಾ ಏನ ಬಿದ್ದು ಹೋಗು ಮರ.
ಗೌಡ ಬಿದ್ದರ ಹೋಗು, ಸುಮ್ನ ಸುಮ್ಮ ನಾನು ಮದುವೆಯಾಗಿ ಆರಾಮಿರ್ತೇವಿ. ಈ ಗೌಡನ ಆಸ್ತಿನೂ ಬೇಡ, ಯಾ ಜಂಜಾಟ್ನು ಬೇಡ. ಶಾರದಮ್ಮ, ನೀ ಅಂತೂ ಅಳವ ಬೇಡ ಒಟ್ಟ. ಏನ ನೀ ಹತ್ರ ನನಗ್ ತಡ್ಕೊಳಕ್ ಆಗುದಿಲ್ಲ, ಅದಕ್ಕ ಹೋಗು, ಏನಾರ ಒಟ್ಟು ತುಂಬಾ ಉಂಡು ರೆಸ್ಟ್ ಮಾಡು. ಸಂಜೆ ಮುಂದೆ ಯಾವ್ದಾರ ಒಂದು ದೊಡ್ಡ ಡಾಕ್ಟರ್ನ ಕರೇನ, ಬಂದು ಚೆಕ್ ಮಾಡಿ ಚಂದ ಗುಳಿಗೆ ಔಷಧ ಕೊಟ್ಟು ಹೋಗ್ಕನ.
ಹ್ಞೂನ್ರಿ ಗೌಡ್ರ, ಆತ್ ತಗೋರಿ.
ದುರ್ಗಪ್ಪ, ಶಾರದಮ್ಮನ ರೂಮಿನ ಮಠ ಕರ್ಕೊಂಡು ಹೋಗಿ ಬಿಟ್ಟು ಬಾ. ಆ ತಗೋ ದೋಸ್ತ, ಹಂಗ ಮಾಡ್ತೇನಿ.
ಅಂದಂಗ ಯಮ್ಮ, ಬಾಯಾಗಿನ ಅರ್ಬಿ ಯಾವಾಗ ತಕ್ಕೊಂಡಿ? ಏನಂದಿ ಪಾರಕ? ಯಾವಾಗರ ಯಾಕೆ ತಕ್ಕೊಂಡಾಳ ಬಿಟ್ಟಾಳ, ಅದನ್ನ ನೀ ಯಾಕೆ ಹೋದ್ರಿ ಕೇಳಾಕತ್ತಿ ಆಕಿನ? ಹಂಗಲ್ಲ ರೇಣಿ, ತುರುಕಿ ಬಂದರ ನಾವಲ್ಲ, ಅದಕ್ಕೆ ಕೇಳಾಕ್ ಕುಂತಿದ್ನಿ. ಯಾವ ಪಾರಕ, ತುರುಕದರ ನಾವಾದ್ರನು ಬಾಯಿ ಅಕ್ಕಿದ, ಚಡ್ಡಿ ದುರ್ಗ್ಯಾಂದ, ಇಷ್ಟ ಇಟ್ಕೊಂಡು ನಮಗೆ ಎದಕ್ ಬೇಕಾಗೈತಿ? ಹಂಗಲ್ಲ ರೇಣಿ, ನನಗ ಬರೀ ನೆನಸ್ಕೊಂಡ್ರ ವಾಂತಿ ಬಂದಂಗ ಆಕತತಿ. ಈ ಶಾರಿಗೆ ಏನು ಆಗೇ ಇಲ್ಲಲ್ಲ, ಒಳಗ ಬಾಯಿ ಬಿಗಿ ಹಿಡ್ಕೊಂಡು ಕುಂತ ಬಿಟ್ಟಾಳ. ಅದಕ್ಕ ಹೊರಗ್ ತೆಗದಾಳ ಏನ್ ಒಳಗ ಐತಿ ಸಂಶಯ ಆಗ ಕುಂತತಿ. ಆಗ ಬಾಯಾಗಿದ್ರ ಮಾತಾಡ್ತಾನ, ಬಾಯಿ ತೆಗದ ಇಷ್ಟ ಚಂದ ತೆಗೆದು ಹೋಗದಿದ್ದ ಬಿಡು. ಯಾಕ, ನಿನಗೇನ್ರ ಅರಿಬಿ ಬೇಕನ? ಹೋಗ್ಬೆ, ನನಗೆ ಎದಕ್ ಬೇಕ? ಅಲ್ಲ, ನಿನಗೇನ್ರ ಯೂಸ್ ಇದ್ರ ತಗೋ, ಇಲ್ಲೇ ಇಲ್ಲ ಇಟ್ಕೊಂಡೆ ನೋಡಿದಾಗ. ಶಾರದಮ್ಮ, ನಮಗ್ ಮಾತ್ರ ಯಾ ಅರಿಬಿ ಬೇಡವಾ. ಈಕಿ ಪಾರವನಿ ಹೆಸರು ನಿನಗ್ ಕೊಡ್ಲೆ? ಬೇಡ ಬೇ, ನನಗೆ ಎದಕ್ ಬೇಕ? ಅಲ್ಲ, ನೀವ ದ್ಯಾಸ್ ಮಾಡಿ ಕೇಳಿದ್ರಲ್ಲ, ಅದಕ್ಕ ಬೇಕಾಗೈತೆ ಏನಂತ ಕೇಳಿದೆ. ಹೌದನ ಶಾರದಮ್ಮ? ನಮಗೇನ್ ಬೇಡವಾ ಅರಿಬಿ, ದುರ್ಗಪ್ಪಣ್ಣಗ ಕೊಡು, ಅವಂದ ಇರ್ಬೇಕದ. ನಮ್ ಪಾರಕ್ಕರ ಅದಾಳವ ಯವ್ವ, ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಳಕಿಕಿ. ಹಾ, ದುರ್ಗಪ್ಪಂದರ ಇರ್ಲಿ ಮರಗಪ್ಪಂದರ ಇರ್ಲಿ, ಈಕಿಗೆ ಎದಕ್ ಬೇಕಾ ಯವ್ವ ಹೇಳೋದು? ದುರ್ಗಪ್ಪ ಕೊಡ್ಲೆ? ಯಾಕ, ಅವಂದನದ ಖರ್ಚಿಪ್? ಪರಕ, ಸುಮ್ನೆ ಇರು, ಏನು ಉತ್ತರ ಕೊಡ್ಬೇಡ, ಸುಮ್ನೆ ಕುಂದ್ರು. ಹೋಗಬೇ, ಖರ್ಚಿಪ್ ಇರಾಕಿಲ್ಲದ. ಆ ದುರ್ಗಪ್ಪನ ಕೊಳ್ಳಾಗ ಯಾವಾಗಿದ್ರು ಹಳದಿ ವಸ್ತ್ರ ಹಾಕೊಂಡಿರ್ತಾನ, ಅದ್ರಲ್ಲೇನ ಮಕ ಒರೆಸ್ಕೊಂತಾನ. ಅವಂದೇನದ ಬನೇನ ಚಡ್ಡಿ ಇರ್ಬೇಕು ನೋಡದ. ಬನೇನ ಚಡ್ಡಿ ಯಮ್ಮ, ಇಲ್ಲಿ ಬಿಡ್ಬೆ. ಆಕಿಗೆ ನೆಲಮನೆ ಕೂಡ ಹಾಕೈತಲ್ಲ, ಆಕಿದು ಒಟ್ಟು ಬುದ್ಧಿ ಭ್ರಮಣ ಹಾಕೊಂತ ಬರಾಕತ್ತತಿ. ಏನೇನಾರ ಮಾತಾಡಕತ್ತಾಳ ಬೇ ಆಗಲಿಂದ. ಯಮ್ಮ, ಆಕಿ ಮಾತಿಗೆ ನೀ ತಲೆ ಕೆಡಿಸ್ಕೋಬೇಡ, ಹೋಗು, ಆರಾಮ್ ರೆಸ್ಟ್ ಮಾಡು. ಆ ಹೌದನ ತಂಗಿ? ಹ್ಮ್ ಹ್ಮ್ ಆತ್ ತಗೋರ್ವ. ಈ ಪಾರಿ ಕಟ್ಕೊಂಡು ಬಂದ್ರೆ ಇದಿ ಕಟ್ಕೊಂಡು ಬಂದಂಗ ನೋಡು.
ಶಾರದಮ್ಮನ ಕರ್ಕೊಂಡೋಗಿ ಮಲ್ಗಸ. ಹಾ, ಆತ ದೋಸ್ತ.
ನನಗ ಅನಸ್ತೈತಿ, ಹಡಬೆಟ್ಟಾರ ಏನ ಗದ್ಲ ಮಾಡ್ಯಾರ ಮತ್ತ. ಯವ್ವ, ನನ್ನ ಬಾಯಾಗ ಇಟ್ಟಿದ್ದು ಬನೇನಾದ್ರ ಓಕೆ. ಯವ್ವ, ಅಂಡರ್ವೇರ್ ಐತಿ ಏನ ಯವ್ವ? ವ್ಯಾ, ನೆನಸ್ಕೊಂಡ್ರ ವಾಂತಿ ಬರಾಕತ್ತಲ್ಲ ಯವ್ವ ಇದು.
ಅಂದಂಗ ನಂದ ನಿನ್ನೆ ಹಾಕೊಂಡಿದ್ ಚಡ್ಡೆ ಸಿಗ್ವಲ್ದ. ಶಾರದಮ್ಮನ್ ಬಾಯಾಗಿದ್ದಿದ್ದ ಅರಿಬಿ ನನ್ನ ಚಡ್ಡಿ ಇದ್ದಂಗ ಇತ್ತ. ತಡಿ, ಈಗ ಹೋಗಿ ನೋಡ್ತಾನೆ.
ಅಬ್ಬಾ, ಅಂತ್ರು ಇಂತ್ರು ಹೋದ್ರ. ಇಲ್ಲ ರೇಣಿ, ಪಾಪ ಚಡ್ಡಿ ಹುಡುಕ್ಯಾಡ್ತೈತಿ ದುರ್ಗೆ. ಹೇಳಿದ್ರಾಕಿತ್ತ ನಿಂದ ಚಡ್ಡಿ ಪಾಕಿ ಬಾಯಾಗ ತುರ್ಕಿದ್ದಂತ ಹೇಳಿ. ಅವ್ವ ಪಾರಕ, ನಿನ್ನ ಕೈ ಮುಗಿದು ಕಾಲ್ ಬೋತನಿ, ಇಲ್ಲಿಂದ ಮನಿಗೆ ಹೋಗೋ ಮಟ ಒಟ್ಟು ಸುಮ್ಮನೆ ಇರುವ, ಬಾಯಿ ಬಿಡಾಕ ಹೋಗ್ಬೇಡ.
ಏನದ ಗುಸು ಮುಸು ಮಾತಾಡೋದು? ಏನ ಈ ಮನಿ ಬಿಟ್ಟು ಏನ್ರ ಓಡ್ ಹೋಗೋ ಪ್ಲಾನ್ ಐತನ?
ಯಾ ಇಲ್ರಿ ಗೌಡ್ರೆ, ಈ ಮನಿ ಬಿಟ್ಟು ನಾವಂತ್ರು ಎಲ್ಲಿ ಹೋಗೋದಿಲ್ರಿ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನೀವು ಬೇಡ ಇಲ್ಲಿಂದ ಹೋಗಂದ್ರು ನಾವು ಹೋಗೋದಿಲ್ಲ. ಇದು ಕೆಲವ್ರದ್ದು ಹುಳಿನ ಬಡ್ದಿರಿ ಇದು ಪಾರಿಗೆ.
ಆತ್ ತಗೋರಿ.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಾಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.